ಯಾಕರ ಕಂಡಿಡ್ದ್ನೋ ಅವ್ನವ್ನ ಸುಳೆ ಮಕ್ಳು ಎಲ್ಲ ಬಿಟ್ಟು ನನ್ನ ಬಾಯಾಗ ಅಳಗಾಡಿಸ್ತಾರಲ್ಲೋ.
ನಿತ್ತ ನಿತ್ತಲ್ಲೇ ಜಿಗಿಸುದು ಇವ್ರ ಕಡೆ ಕಲಿಬೇಕು ದೋಸ್ತ. ಏನ ಬೆನ್ನೇನ ರೀ ಬೈಕ್ ಬೈಕ್ ಒಂದ್ 4-5 ನಿಮಿಷ ತಲಿ ಗಾಳ್ಯಾಗ ಬಿಟ್ಟು ಬಿಡ್ರಿ. ಯಾಕಂದ್ರೆ ಇವ್ರ ಪಿಕ್ಚರ್ದಾಗ ನ್ಯೂಟನ್ ಕಾಕಂದತಿ.
बलात्कार पे बलात्कार किए।
ಆಯ್ತಂದ್ರ ವಿಡಿಯೋ ದೋಸ್ತ ಸ್ಕಿಪ್ ಮಾಡಲ್ದ ದಂಡಿ ತಕೊಂಡ್ ನೋಡ್ರಿ. ಹುಸ್ತುನ್ಯಾವ ಎಟ್ ತಿನಿಕಾಡಿ ಬಿಟ್ರು ಗಾಡಿ ಐತಿ ಮುಂದೆ ಸರಿದಿಲ್ಲ. ನನ್ನ ಕಣ್ಣ ಹಳ್ಳ ಹಿಡ್ದವ ಏನ್ ಪಿಸ್ರಿ ಮಕ್ಕಳು ಗಾಡಿಗೆ ದಾರು ಕುಡ್ಸ್ಯಾರ. ಅವ್ನವ್ನು ಗೊಡ್ಡೆ ಮ್ಯಾಗ ಜಿಗದು ಕೂತ್ರುನು ಇನ್ನ ಸರಿ ಆತತಿ. ಇಲಾಂಡ್ ಮಸ್ಕನ ಬೆಂಕಿ ಇಲ್ದ ರಾಕೆಟ್ ರೀ ಇದ.
ಗೊಡ್ಡೆಮೆ.
ಎಟ್ ತಿನಿಕ್ಯಾಡಿ ಓಡಿ ಬಂದು ಜಿಗದ್ರುನು 4-5 ಸೆಕೆಂಡ್ ಗಾಳ್ಯಾಗಿರೋದು ಕಷ್ಟ. ಪಿಸ್ರಿ ಮಗ ಗಾಳ್ಯಾಗ ಹಾರಿ ಪೊಸಿಷನ್ ತಗೊಂಡು ಗುಂಡು ಹೊಡೆದವನು ಗಾಡಿ ಹಾರಿತಿ.
बंद करो, हाथ जोड़ के मैं गुजारिश करता हूँ।
ಆರಾಮ ಮಲ್ಕೊಂಡ್ ಹೋಗ್ರು ನಿಮ್ಮ ಅವನು ನಿಮಗೆ ಯಾವ ಓಡನತ. ನಾನಾ ಗಾಳಿಯಲ್ಲಿ ಮ್ಯಾಗ ಹಟ್ಟಾಡತ್ತೀವಿ, ನೀವು ಹೋಗುತನ ತಿನ್ನ ಕೆಳಗ್ ಬರುದಿಲ್ಲ. ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ್ರಿ.
और गूंजे भी क्यों नहीं, क्योंकि हवा की रफ्तार से दौड़ते हुए खेसारी लाल यादव हर्डल की ओर दौड़ते हुए तेज रफ्तार से आगे बढ़ रहे हैं।
ಹಂಗಲ್ಲ ಕಾಲು ಕಟ್ಟಾಗಕ್ಕೆ ಏನು ಬೇಕು ಹೇಳ ದೋಸ್ತ. ಕೊಡ್ಲಿ ತಲವಾರ ಚೂತಿ ಅದೇರಿ ನೀವು. ನಾನು ಅಮ್ಮೋ ಎಮ್ಮೋರ ಅಮ್ಮೋ ಎಮ್ಮೋರ ಅಂಡ್ರು ನಿಮ್ಮ ನಮ್ಮ ದೇಶದಾಗ ಇಂಥ ರಾಜಮೌಳಿಗಳು ಅದಾರ ಹೇಳ್ತನು. ಕಣ್ಣಿಗೆ ಬೀಳುದ ತಡ ಕೈಯಾಗ ಸಿಕ್ಕ ಬಡಿಗಿ ಖಾರ ಎಣ್ಣೆ ಹಚ್ಚ ಅವನ.
ಏನು ಗಿಚ್ಚ ಆಕ್ಷನ್ ಸೀನ್ ನಡ್ದತ್ತಲ್ಲ.
ಹೀರೋನ ಲಿಕ್ಮೋಳ ಇಟ್ಟು ತಿಂಡಿಕಿ ಕಾರ್ ಗಾಡಿನ ಸೈಕಲ್ ಅಲ್ಲಿ ಚೇಸಿಂಗ್. ಗಾಡಿ ಬಾಡಿಗೆದು ಬಜೆಟ್ ಇರ್ಲಿಕ್ಕಂದ್ರ ಪುಕಟ ಕೊಡ್ತೀನಿ ಅಲ್ಲೋ ಮಾರಾಯ. ಗಾಡಿ ಕಿಟಕಿಯಾಗಿಂದ ಹೊರಗ್ ಬರೋ ಮಾಲಿದ ಮೊಯ್ತ್ ನೋಡ್ರ ಒಂದ್ ಅಣಕಿತ ಚಲೋ ಐತಿ. ಆದ್ರ 100 ಕಿಲೋ ಮಾಲನ್ನು ಒಂದ ಕೈಯಾಗ ಎತ್ಕೊಳ್ಳೋಟ್ ತಿಂಡಿ. ಹೆಚ್ಚಿಂದ ಕಿಸ್ದಾಡೋದು ಯಾಕೆ ಬೇಕ್ರೋ, ಹಾಸಿಗೆ ಇದ್ದಟ್ಟ ಗುದ್ದಾಡ್ರು ನಿಮ್ಮ. ಪೋರಿನತಿ ಟ್ರಕ್ ದಾಟ್ಸಿರೇನು ಹೀರೋ ಏನ್ ಮಾಡೋ ಟ್ರಕ್ ದಾಟುತ್ತಾನ. ಲಾಜಿಕ್ದ ಬಾಯಾಗ ಬಡಗಿ ಇಟ್ಟ ಅಳಗಾಡ್ಸವ. ಇವ್ರ ಪಿಕ್ಚರ್ ಬಜೆಟ್ ಐತಿ 400-500 ಕೋಟಿ, VFX ಅತಿ.
अम्मा बहन पे आ जाऊंगा मैं, इनकी अम्मा बहन पे आ जाऊं।
ಇನ್ನ 2 ಕಿಲೋಮೀಟರ್ ಹಾರ. ಅವ್ನು ಮುಕುಳಿ ಬಡ್ಡ್ಯಾಗ ಸ್ಪ್ರಿಂಗ್ ಅಲ್ ಓ ಇಲಾಂಡ್ ಮಸ್ಕನ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಆ ಬೋಳಿ ಮಗ್ ಬಗ್ಗಕ್ ಬರ್ವತ್ತ ಆದ್ರ ಆಕ್ಷನ್ ಸೀನ್ ಮಾಡ್ಕಬೇಕು. ಡಬ್ ಮಲ್ಕೋತಿದ್ದ ಬೋಸಡಿಕೆ ಮ್ಯಾಗಿಂದ ಹಾದ್ ಹೋಗಿದ್ದ.
आ माई के आंचल में कोनो तरह के दाग ना बर्दाश्त।
ಮೊಸಳೆ ಅಟ್ಟ ಯಾಕ ದೋಸ್ತ, ಬುಡಕ್ ಹಾವ ಬಾಯಾಗ ಕೊಪ್ಪಿ. ಅವ್ನು ಬ್ಯಾರೆದವ್ರದ್ ನೋಡಿ ನಾನು ಮಾಡ್ತನತ್ತ ಕಿಸ್ದಾಡಕ್ ಹೋದ್ರ ಮತ್ತೇನಾಗುದೈತಿ. ನಿಮ್ಮ ಒಂದು ಪಿಕ್ಚರ್ ಅಂದ್ರ 10 ಐಟಮ್. ನೋವು ಮಾತಾಡೋಕಿನ ಹೆಚ್ಚು ಅಳಿಗಾಡ್ಸೋದ್ರಾಗ ಪಿಕ್ಚರ್ ಮುಗಿತ. ನಾ ಯಾವ ಹೇಳಾವ ನಿಮಗಾದ್ರ ಒಂದ್ 10 ರೂಪಾಯಿ ಹಚ್ರು VFXಗ. ತಪ್ಪಿ ನಾನು ವಿಡಿಯೋ ಚಲೋ ಅನಿಸಿ ದಂಡಿ ಮಟ್ಟ ಬಂದಿರಿ ಅಂದ್ರೆ ಅವ್ನು ಲೈಕ್ ಅಟ್ ಮಾಡಿ ಹೋಗ್ರಿ, ಒಂದು ಸಬ್ಸ್ಕ್ರೈಬ್ ಹೊಡ್ರಿ ಬೈ ಸಾಕು, ಒಂದು ಕಮೆಂಟ್ ಮಾಡ್ರಿ ಸಾಕು ಸಾಕು ಅನ್ಕೋತೀವಿ. ವಿಡಿಯೋನು ಸಾಕ್ರಿ, ಮುಂದಿನ ವಿಡಿಯೋದಾಗ ಸಿಗುಣವ್ರಿ.